ಕುರುಡು ಕಾಂಚಾಣ. ಕರ್ತೃ ಕೃತಿ ಪರಿಚಯ. ದ. ರಾ. ಬೇಂದ್ರೆ. ಅಂಬಿಕಾತನಯದತ್ತ ಕಾವ್ಯನಾಮದಿಂದ ಸುಪ್ರಸಿದ್ಧರಾಗಿದ್ದ ದ. ರಾ. ಬೇಂದ್ರೆಯವರು ಕನ್ನಡ ನವೋದಯ ಕಾವ್ಯದ ಹಳೆಯ ತಲೆಮಾರಿನ ಪ್ರಮುಖ ಕವಿಗಳಲ್ಲಿ ಒಬ್ಬರು. 1896ರ ಜನವರಿ 31ರಂದು ಧಾರವಾಡದಲ್ಲಿ ಜನಿಸಿದ ಬೇಂದ್ರೆಯವರ ತಂದೆ ರಾಮಚಂದ್ರ, ತಾಯಿ ಅಂಬಿಕೆ ಅಥವಾ ಅಂಬವ್ವ. ಈ ಅಂಬಿಕೆಯ ತನಯನೇ ಅಥವಾ ಮಗನೇ ಅಂಬಿಕಾತನಯದತ್ತ. ಇದೇ ಬೇಂದ್ರೆಯವರ ಕಾವ್ಯನಾಮವಾಯಿತು. ಬೇಂದ್ರೆಯವರ ಪೂರ್ಣ ಹೆಸರು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ಬೇಂದ್ರೆಯವರ ಪೂರ್ವಜರು ಮೂಲತಃ ಮಹಾರಾಷ್ಟ್ರದವರು. ಇವರ ಮನೆತನದ ಮೂಲ ಹೆಸರು ರೋಸರ. ಬೇಂದ್ರೆಯವರ ಪೂರ್ವಜರು ಒಂದು ಕಾಲಕ್ಕೆ ಸಾಂಗ್ಲಿ ಸಂಸ್ಥಾನಕ್ಕೆ ಸೇರಿದ ಗದಗ ಸಮೀಪದ ಶಿರಹಟ್ಟಿಗೆ ಬಂದು ನೆಲೆಸಿದರು. ಅಲ್ಲಿಂದ ಧಾರವಾಡಕ್ಕೆ ಬಂದು ನೆಲೆಸಿದರು. ಬೇಂದ್ರೆಯವರು ಜನಿಸಿದ್ದು ಈ ಧಾರವಾಡದಲ್ಲಿಯೇ. 1913ರಲ್ಲಿ ಮೆಟ್ರಿಕ್ಯುಲೇಷನ್ ಮುಗಿಸಿದ ಬಳಿಕ ಬೇಂದ್ರೆಯವರು ಪುಣೆಯ ಕಾಲೇಜಿನಿಂದ 1918ರಲ್ಲಿ ಬಿಎ ಪದವಿ ಪಡೆದರು. ಕೆಲಕಾಲ ವಿವಿಧೆಡೆಗಳಲ್ಲಿ ಅಧ್ಯಾಪಕ ವೃತ್ತಿ ಕೈಕೊಂಡ ಬೇಂದ್ರೆಯವರು ನಂತರ 1935ರಲ್ಲಿ ಎಂಎ ಪದವಿ ಪಡೆದರು. ಕೆಲಕಾಲ ಅವರು ಸೊಲ್ಲಾಪುರದ DAV ಕಾಲೇಜಿನಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿದ್ದರು. ಸಾಹಿತ್ಯ ರಚನೆ ಬೇಂದ್ರೆಯವರ ಮೊದಲ ಒಲವು. ಕಾಲೇಜಿನಲ್ಲಿ ಓದುತ್ತಿದ್ದಾಗಲೇ ಕವಿತೆಗಳನ್ನು ಕಟ್ಟುತ್ತಿದ್ದ ಬೇಂದ್ರೆಯವರ ಮೊದಲ ಕವಿತೆ ಪ್ರಭಾತ ಪತ್ರಿಕೆಯಲ್ಲಿ ಪ್ರಕಟವಾಯಿತು. ತದನಂತರ ಅವರ ಮೊದಲ ಕವನ ಸಂಕಲನ ಕೃಷ್ಣಕುಮಾರಿ ಬೆಳಕು ಕಂಡಿತು. ಕೃತಿಗಳು ಕೃಷ್ಣಕುಮಾರಿ, ಗರಿ, ಮೂರ್ತಿ, ಕಾಮಕಸ್ತೂರಿ, ಸೂರ್ಯಪಾನ, ನಾದಲೀಲೆ, ಸಖೀಗೀತ, ನಾಕುತಂತಿ ಇವು ಕವಿ ಬೇಂದ್ರೆಯವರ ಕೆಲ ಪ್ರಮುಖ ಕವನ ಸಂಕಲನಗಳು. ಸಾಹಿತ್ಯ ಸಂಶೋಧನೆ, ವಿಚಾರ ಮಂಜರಿ, ಕವಿ ಲಕ್ಷ್ಮೀಶನ ಜೈಮಿನಿ ಭಾರತಕ್ಕೆ ಮುನ್ನುಡಿ, ಸಾಹಿತ್ಯದ ವಿರಾಟ್ ಸ್ವರೂಪ, ಕಾವೋದ್ಯೋಗ, ಕನ್ನಡ ಸಾಹಿತ್ಯದಲ್ಲಿ ನಾಲ್ಕು ನಾಯಕ ರತ್ನಗಳು ಮುಂತಾದವು ಇವರ ವಿಮರ್ಶಾ ಕೃತಿಗಳು. ಸಾಯೋ ಆಟ, ಜಾತ್ರೆ ಮುಂತಾದವು ಇವರ ಪ್ರಸಿದ್ಧ ನಾಟಕಗಳು. ದ. ರಾ. ಬೇಂದ್ರೆಯವರು ಕನ್ನಡದಲ್ಲಿ ಮಾತ್ರವಲ್ಲದೆ ಮರಾಠಿಯಲ್ಲೂ ಹಲವಾರು ಶ್ರೇಷ್ಠ ಕೃತಿಗಳನ್ನು ರಚಿಸಿದ್ದಾರೆ. ದ. ರಾ. ಬೇಂದ್ರೆಯವರ ಸಾಹಿತ್ಯ ಸಾಧನೆಗೆ ಹಲವಾರು ಶ್ರೇಷ್ಠ ಪ್ರಶಸ್ತಿಗಳು ಸಂದಿವೆ. ಕವಿ ಬೇಂದ್ರೆಯವರ ಅರಳು ಮರಳು ಕವನ ಸಂಕಲನಕ್ಕೆ 1958ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ.
ಲಭಿಸಿದೆ. 1965ರಲ್ಲಿ ಅವರ ಮರಾಠಿ ಕೃತಿ ಸಂವಾದಕ್ಕೆ ಕೇಳ್ ಪ್ರಶಸ್ತಿ ಲಭಿಸಿದೆ. 1968ರಲ್ಲಿ ಕೇಂದ್ರ ಸರ್ಕಾರ ಕವಿ ಬೇಂದ್ರೆಯವರಿಗೆ ಪದ್ಮಶ್ರೀ ಪ್ರಶಸ್ತಿ ನೀಡಿ ಗೌರವಿಸಿದೆ. 1974ರಲ್ಲಿ ಅವರ ನಾಕುತಂತಿ ಕವನ ಸಂಕಲನಕ್ಕೆ ಭಾರತೀಯ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ಬೇಂದ್ರೆಯವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಫೆಲೋಶಿಪ್ ಲಭಿಸಿದೆ. ಕಾಶಿ ವಿದ್ಯಾಪೀಠ, ವಾರಣಾಸಿ, ಮೈಸೂರು ಹಾಗೂ ಕರ್ನಾಟಕ ವಿಶ್ವವಿದ್ಯಾಲಯಗಳು ಕವಿ ಬೇಂದ್ರೆಯವರಿಗೆ ಗೌರವ ಡಾಕ್ಟರೇಟ್ ಪ್ರಶಸ್ತಿ ನೀಡಿ ಗೌರವಿಸಿವೆ. ತಿರುಳು ಕುರುಡು ಕಾಂಚಾಣ ಕವಿ ಬೇಂದ್ರೆಯವರ ಬಹು ಪ್ರಸಿದ್ಧ ಕವನಗಳಲ್ಲಿ ಒಂದು. ಬೇಂದ್ರೆಯವರ ನಾದಲೀಲೆ ಕವನ ಸಂಕಲನದಿಂದಾಯ್ದ ಒಂದು ಶ್ರೇಷ್ಠ ಕವನವಿದು. ಶ್ರೀಮಂತರ ಅಥವಾ ಹಣವುಳ್ಳವರ ದೌರ್ಜನ್ಯವನ್ನು, ಅದರ ದುಷ್ಪರಿಣಾಮವನ್ನು ಪರಿಣಾಮಕಾರಿಯಾಗಿ ಪ್ರತಿಪಾದಿಸುವುದು ಈ ಕವನದ ಮೂಲ ತಿರುಳು, ಆಶಯ. ಶ್ರೀಮಂತರ ದೌರ್ಜನ್ಯಕ್ಕೆ ಮಿತಿಯೆಂಬುದಿಲ್ಲ. ಮಾತ್ರವಲ್ಲ, ಅವರ ಪಿಶಾಚಿತನಕ್ಕೂ ಮಿತಿಯಿಲ್ಲ. ಶ್ರೀಮಂತರ ಶೋಷಣೆಯ ದೌರ್ಜನ್ಯಕ್ಕೆ ಸಣ್ಣ ಮಕ್ಕಳು, ಬಡವರು, ಕೂಲಿ ಕುಂಬಳಿಯವರು ಅಥವಾ ಶ್ರಮಜೀವಿ ವರ್ಗದವರು ಹೇಗೆ ಬಲಿಯಾಗುತ್ತಾರೆ ಹಾಗೂ ಆ ಬಲಿಗೆ ಪ್ರತಿಯಾಗಿ ಶ್ರೀಮಂತರ ಸ್ಥಿತಿಯೇನಾಗುತ್ತದೆ ಎಂಬುದನ್ನು ಅತ್ಯಂತ ಧ್ವನಿಪೂರ್ಣವಾಗಿ ಪ್ರತಿಪಾದಿಸುತ್ತದೆ ಈ ಕವನ. ಜಾಗತೀಕರಣದ ಈ ಹೊತ್ತಿನಲ್ಲಿ ಶಿಕ್ಷಣ ಎನ್ನುವುದು ಅರಿವಿನ ವಿಕಾಸಕ್ಕೆ, ಬೌದ್ಧಿಕ ಬೆಳವಣಿಗೆಗೆ ಪ್ರಬಲ ಕಾರಣ ಎಂಬ ವಿಚಾರ ಮರೆಯಾಗಿ ಹಣ ಸಂಪಾದನೆಯೇ ಬದುಕಿನ ಗುರಿ ಎನ್ನುವಂತಾಗಿದೆ. ಆ ಗುರಿ ತಲುಪಲು ಅನುಸರಿಸುವ ಅಪಮಾರ್ಗ ಹಾಗೂ ಅಮಾನವೀಯ ಸಂಗತಿಗಳು ಹೆಚ್ಚಾಗಿ ಮನುಷ್ಯ ಸಂಬಂಧಗಳನ್ನು ಹಣ ಸಂಪತ್ತು ಅಂತಸ್ತುಗಳ ಮೂಲಕ ಗುರುತಿಸುವಂತಾಗಿದೆ. ಬದುಕಿನ ಪ್ರಾರಂಭದಲ್ಲಿರುವ ಸಂಗತಿಗಳು ಬದುಕಿನ ಅಂತ್ಯದಲ್ಲಿ ತಾಳುವ ನಿಲುವು ಗಮನಾರ್ಹ. ಸರಳಾನುವಾದ. 1. ಕುರುಡು ಕಾಂಚಾಣ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರನ್ನು ತುಳಿಯುತ್ತಲಿತ್ತು. ಬಾಣಂತಿಯ ಎಲುಬಿನ ಸಾಬಾಣದ ಬಿಳುಪಿನ ಕಾಣದ ಕಿರುಗೆಜ್ಜೆ ಅದರ ಕಾಲಲ್ಲಿತ್ತು. 2. ಸಣ್ಣ ಕಂದಮ್ಮಗಳ ಕಣ್ಣಿನ ಕವಡಿಯ ತಣ್ಣನೆಯ ಜೋಮಾಲೆ ಕೊರಳಲ್ಲಿತ್ತು. 3. ಬಡವರ ಒಡಲಿನ ಬಡಬಾನಲದಲ್ಲಿ ಸುಡು ಸುಡುವ ಪಂಜು ಕುರುಡು ಕಾಂಚಾಣದ ಕೈಯಲ್ಲಿತ್ತು. ಕಂಬನಿಯನ್ನು ಕುಡಿಯುವ ಹುಂಬಬಾಯಿಯಲ್ಲಿ ಮೈ ತುಂಬಿದಂತೆ ಉಧೋ ಉಧೋ ಎನ್ನುತ್ತಲಿತ್ತು. 4. ಕೂಲಿ ಕುಂಬಳಿಯವರ ಪಾಲಿನ ಮೈ ತೊಗಲು ಧೂಳಿಯ ಭಂಡಾರ ಹಣೆಯಲ್ಲಿತ್ತು. ಗುಡಿಯೊಳಗೆ ಗಣನ, ಮಹಡಿಯೊಳಗೆ ತನನ.
ಅಂಗಡಿಯೊಳಗೆ ಝಣಣ ಎಂದು ದನಿಗೊಡುತ್ತಲಿತ್ತು. ಹೇಗಾದರೂ ಕುಣಿಕುಣಿದು ಮಂಗನಾಟ ನಡೆದಾಗ ಅಂಗಾತ ಬಿತ್ತು. ಹೆಗಲಲ್ಲಿ ಎತ್ತು. ಪ್ರಬಂಧ ರೂಪದ ಪ್ರಶ್ನೋತ್ತರಗಳು. ಪ್ರ. 1. ಕುರುಡು ಕಾಂಚಾಣ ಕವಿತೆಯ ಸ್ವಾರಸ್ಯವನ್ನು ನಿರೂಪಿಸಿ. ಅಥವಾ ಪ್ರ. 2. ಕುರುಡು ಕಾಂಚಾಣ ಕವನದಲ್ಲಿ ಮೂಡಿಬಂದ ಹಣವುಳ್ಳವರ ಶೋಷಣೆ, ದೌರ್ಜನ್ಯ ಕುರಿತು ವಿವೇಚಿಸಿ. ಅಥವಾ ಪ್ರ. 3. ಅಸಹಾಯಕ ಜನರ ಮೇಲಿನ ಶ್ರೀಮಂತರ ಕ್ರೌರ್ಯದ ಶೋಷಣೆ, ದೌರ್ಜನ್ಯಗಳು ಕುರುಡು ಕಾಂಚಾಣ ಕವನದಲ್ಲಿ ವ್ಯಕ್ತವಾದ ಬಗೆಯನ್ನು ಕುರಿತು ವಿಶ್ಲೇಷಿಸಿ. ಉತ್ತರ: ಕುರುಡು ಕಾಂಚಾಣ ದ. ರಾ. ಬೇಂದ್ರೆಯವರ ನಾದಲೀಲೆ ಕವನ ಸಂಕಲನದ ಮಹತ್ವದ ಕವನಗಳಲ್ಲಿ ಒಂದು. ಬಾಣಂತಿ, ಸಣ್ಣ ಕಂದಮ್ಮ, ಬಡಜನ, ಕೂಲಿ ಕುಂಬಳಿಯ ಶ್ರಮಜೀವಿ ಜನ ಈ ಎಲ್ಲ ಅಸಹಾಯಕ ಸಾಮಾನ್ಯ ಜನರ ಮೇಲೆ ಹಣವುಳ್ಳವರು ನಡೆಸುವ ಭೀಕರ ಸ್ವರೂಪದ ಶೋಷಣೆ, ದೌರ್ಜನ್ಯ ಹಾಗೂ ಪರಿಣಾಮಗಳನ್ನು ಮನನಾಟುವಂತೆ ಪರಿಣಾಮಕಾರಿಯಾಗಿ ಪ್ರತಿಪಾದಿಸುವುದು ಈ ಕವನದ ಮೂಲ ಆಶಯ. ತಿರುಳು. ಕುರುಡು ಕಾಂಚಾಣ ಮೂಲತಃ ಒಂದು ಪ್ರಮುಖ ಪ್ರತಿಮಾನಿಷ್ಠವಾದ ಅಥವಾ ಸಾಂಕೇತಿಕ ಕವನ. ಇಲ್ಲಿ ಕುರುಡು ಕಾಂಚಾಣ ಶ್ರೀಮಂತರ ಅಮಾನವೀಯತೆ ಅಥವಾ ನಿಷ್ಕರುಣತ್ವದ ಹಾಗೂ ಅವರ ದೌರ್ಜನ್ಯದ ಸಂಕೇತ ಅಥವಾ ಪ್ರತಿಮೆಯಾಗಿದೆ. ಕಾಂಚಾಣ ಶ್ರೀಮಂತರ ಪ್ರತೀಕವಾದರೆ, ಆ ಕಾಂಚಾಣದ ಕುಣಿತ ಶ್ರೀಮಂತರ ದೌರ್ಜನ್ಯದ ಪ್ರತಿಮೆಯಾಗಿದೆ. ಇನ್ನು ಬಾಣಂತಿ, ಸಣ್ಣ ಕಂದಮ್ಮ, ಬಡಜನ, ಕೂಲಿ ಕುಂಬಳಿಯವರು ಶ್ರೀಮಂತರ ಕ್ರೌರ್ಯದ ಶೋಷಣೆ ದೌರ್ಜನ್ಯಗಳಿಗೆ ಬಲಿಯಾದ ಶೋಷಕ ವರ್ಗದ ಪ್ರತಿನಿಧಿಗಳಾಗಿದ್ದಾರೆ. ಹೀಗೆ ಇದೊಂದು ತುಂಬಾ ಧ್ವನಿಪೂರ್ಣವಾದ ಒಂದು ಸಾಂಕೇತಿಕ ಕವನ. ಕುರುಡು ಕಾಂಚಾಣ ಕಾಲಿಗೆ ಬಿದ್ದವರನ್ನು ತುಳಿಯುತ್ತದೆ ಎಂದರೆ ಶ್ರೀಮಂತ ವರ್ಗ ಸಿಕ್ಕ ಸಿಕ್ಕ ಅಸಹಾಯಕ ಜನರನ್ನು ತನ್ನ ಕಾಲಲ್ಲಿ ಹಾಕಿ ತುಳಿಯುತ್ತದೆ. ಕರುಣೆಯಿಲ್ಲದೆ ನಿಷ್ಕರುಣೆಯಿಂದ ಅಸಹಾಯಕ ಜನರನ್ನು ಶೋಷಿಸುತ್ತದೆ. ಅದರ ಶೋಷಣೆ ದೌರ್ಜನ್ಯಗಳಿಗೆ ಬಾಣಂತಿಯೂ ಸಾಕಾಗುವುದಿಲ್ಲ, ಸಣ್ಣ ಕಂದಮ್ಮಗಳೂ ಸಾಕಾಗುವುದಿಲ್ಲ. ಇದನ್ನು ಬಾಣಂತಿ ಎಲುಬಿನ ಸಾಬಾಣದ ಬಿಳುಪಿನ ಕಾಣದ ಕಿರುಗೆಜ್ಜೆ ಕಾಲಲ್ಲಿತ್ತು ಹಾಗೂ ಸಣ್ಣ ಕಂದಮ್ಮಗಳ ಕಣ್ಣಿನ ಕವಡಿಯ ತಣ್ಣನೆ ಜೋಮಾಲೆ ಕೊರಳೊಳಗಿತ್ತು ಎಂಬ ಸಾಲುಗಳು ತುಂಬಾ ಧ್ವನಿವತ್ತಾಗಿ ಪ್ರತಿಪಾದಿಸಿವೆ.
ಶ್ರೀಮಂತರ ರಾಕ್ಷಸ ಪ್ರವೃತ್ತಿಯ ಶೋಷಣೆ, ದೌರ್ಜನ್ಯಗಳಿಗೆ ಈ ಸಾಲುಗಳು ಜೀವಂತ ನಿದರ್ಶನಗಳಾಗಿವೆ. ಬಾಣಂತಿಯರು, ಸಣ್ಣ ಕಂದಮ್ಮಗಳು ಅವರ ಶೋಷಣೆ ದೌರ್ಜನ್ಯಗಳ ಪಿಶಾಚತ್ವಕ್ಕೆ ಸಾಲದೆ ಹೋಗುತ್ತಾರೆ. ಕುರುಡು ಕಾಂಚಾಣಕ್ಕೆ ಬಡವರ ಒಡಬಾಗ್ನಿಯ ಕೋಪದುರಿಯನ್ನು ತಮ್ಮ ಕಪಿಮುಷ್ಠಿಯಲ್ಲಿ ಹಿಡಿದುಕೊಂಡು ವ್ಯವಸ್ಥಿತವಾಗಿ ಶೋಷಿಸುವ ಕ್ರೌರ್ಯವೂ ಇದೆ. ತಮ್ಮ ಶೋಷಣೆ ದೌರ್ಜನ್ಯಗಳ ವಿರುದ್ಧ ಪ್ರತಿಭಟಿಸದಂತೆ ಈ ಶ್ರೀಮಂತ ಜನ ತುಳಿಯಬಲ್ಲರು, ಕುಣಿಯಬಲ್ಲರು. ಬಡವರ ಒಡಲಿನ ಬಡ ಬಾನಲದ ಸುಡು ಸುಡು ಪಂಜು ಕೈಯೊಳಗಿತ್ತು ಎಂಬ ಸಾಲು ಇದನ್ನು ಪರಿಣಾಮಕಾರಿಯಾಗಿ ಪ್ರತಿಪಾದಿಸಿದೆ. ಈ ಶ್ರೀಮಂತರೆಂದರೆ ಹುಂಬ ಬಾಯಲ್ಲಿ ಕಂಬನಿಯನ್ನು ಕುಡಿಯುವ, ಮೈದುಂಬಿದಂತೆ ಉಧೋ ಉಧೋ ಎನ್ನುತ್ತಾ ಕುಣಿಯುವ ನಿಷ್ಕರುಣೆಯ ಜನ. ಅಂತೆಯೇ ಇವರ ಹಣೆಗೆ ಕೂಲಿ ಕುಂಬಳಿಯವರ ಪಾಲಿನ ಮೈದೊಗಲ ಧೂಳಿಯೇ ಭಂಡಾರವಾಗಿದೆ. ಈ ಕುರುಡು ಕಾಂಚಾಣ ಅಥವಾ ಶ್ರೀಮಂತ ಜನ ಕುಣಿಯುವ ವಿಶಿಷ್ಟ ಸ್ಥಳಗಳೆಂದರೆ ಗುಡಿ, ಮಹಡಿ, ಅಂಗಡಿಗಳು. ಇಲ್ಲೆಲ್ಲ ಕುರುಡು ಕಾಂಚಾಣ ಝಣ ಝಣ ಝಣಗುಡುತ್ತಿರುತ್ತದೆ. ಈ ಕುರುಡು ಕಾಂಚಾಣ ಗುಡಿಯೊಳಗೆ ಗಣಣ ನುಡಿಗೊಟ್ಟರೆ, ಮಹಡಿಯೊಳಗೆ ತನನ ನುಡಿಗೊಡುತ್ತದೆ, ಅಂಗಡಿಯೊಳಗೆ ಝಣಣ ನುಡಿಗೊಡುತ್ತದೆ. ಹೀಗೆ ನುಡಿಗೂಡುವ ಈ ಕುರುಡು ಕಾಂಚಾಣ ಹೇಗಾದರೂ ಕುಣಿ ಕುಣಿದು ಕೊನೆಗೊಂದು ದಿನ ಅಂಗಾತ ಬೀಳುತ್ತದೆ. ಆಗದನ್ನು ಹೆಗಲಲ್ಲಿ ಎತ್ತಬೇಕಷ್ಟೇ. ಶ್ರೀಮಂತರ ಅಥವಾ ಹಣವುಳ್ಳವರ ಶೋಷಣೆ ದೌರ್ಜನ್ಯಗಳಿಗೂ ಒಂದು ಮಿತಿಯಿದೆ ಎಂಬುದನ್ನು ಈ ಸಾಲುಗಳು ತುಂಬಾ ಧ್ವನಿವತ್ತಾಗಿ ಪ್ರತಿಪಾದಿಸಿ, ಒಟ್ಟಾರೆ ಕುರುಡು ಕಾಂಚಾಣ ಶ್ರೀಮಂತರ ಶೋಷಣೆ, ದೌರ್ಜನ್ಯ ಹಾಗೂ ಅವುಗಳ ಪರಿಣಾಮವನ್ನು ತುಂಬಾ ಮನೋಜ್ಞವಾಗಿ ಪ್ರತಿಪಾದಿಸಿದೆ. ಟಿಪ್ಪಣಿ ಬರೆಯಿರಿ. 1. ಕುರುಡು ಕಾಂಚಾಣ ಕವನದ ಆಶಯ, ತಿರುಳು. ಕುರುಡು ಕಾಂಚಾಣ ದ. ರಾ. ಬೇಂದ್ರೆಯವರ ನಾದಲೀಲೆ ಕವನ ಸಂಕಲನದ ಪ್ರಮುಖ ಕವನಗಳಲ್ಲಿ ಒಂದು. ಬಾಣಂತಿ, ಸಣ್ಣ ಕಂದಮ್ಮ, ಬಡಜನ, ಕೂಲಿ ಕುಂಬಳಿಯ ದುಡಿವ ಜನ, ಶ್ರಮಜೀವಿ ವರ್ಗ, ಈ ಎಲ್ಲ ಅಸಹಾಯಕ ಜನರ ಮೇಲೆ ಶ್ರೀಮಂತ ವರ್ಗ ಅಥವಾ ಹಣವುಳ್ಳ ಜನ ನಡೆಸುವ ಭೀಕರ ಸ್ವರೂಪದ ಶೋಷಣೆ ದೌರ್ಜನ್ಯಗಳನ್ನು ಮನಕ್ಕೆ ತಟ್ಟುವಂತೆ, ನಾಟುವಂತೆ ಪ್ರತಿಪಾದಿಸುವುದು ಈ ಕವನದ ಮೂಲ ಆಶಯ, ತಿರುಳು.
ಇಲ್ಲಿ ಕವಿ ಕಾಂಚಾಣವನ್ನು ಶ್ರೀಮಂತರಿಗೂ ಹಾಗೂ ಅದರ ದೌರ್ಜನ್ಯವನ್ನು ಕಾಂಚಾಣದ ಕುಣಿತಕ್ಕೂ ಹೋಲಿಸುವುದು ತುಂಬಾ ಧ್ವನಿಪೂರ್ಣವಾಗಿದೆ. ಇನ್ನು ಕುರುಡು ಕಾಂಚಾಣ ವೆನ್ನುವುದನ್ನು ಶ್ರೀಮಂತರಿಗೆ ಕರುಣೆಯೇ ಇಲ್ಲ ಎಂಬುದನ್ನು ಧ್ವನಿಪೂರ್ಣವಾಗಿ ಹೇಳುತ್ತದೆ. ಮೊದಲೇ ಕುರುಡು ಕಾಂಚಾಣ ಅಂದರೆ ಕಣ್ಣಿಲ್ಲದ್ದು. ಶ್ರೀಮಂತರು ಸಹಿತ ಹಾಗೆಯೇ ಕರುಣೆಯ ಅಥವಾ ಮಾನವತೆಯ ಕಣ್ಣಿಲ್ಲದ ಕುರುಡರು. ಅವರ ಕಣ್ಣಿಗೆ ಕಾಣುವುದು ಕೇವಲ ಕಾಂಚಾಣವೊಂದೇ. ಆ ಕಾಂಚಾಣ ಬರುವ ಪ್ರಬಲ ಮಾರ್ಗವಾದ ಅಸಹಾಯಕರನ್ನು ಶೋಷಿಸುವುದೊಂದೇ. ಅಂತೆಯೇ ಶ್ರೀಮಂತ ವರ್ಗ ಬಾಣಂತಿ, ಸಣ್ಣ ಕಂದಮ್ಮ, ಬಡವರು, ಕೂಲಿ ಕುಂಬಳದವರು ಯಾರನ್ನೂ ಶೋಷಿಸದೆ ಬಿಡುವುದಿಲ್ಲ. ಬಾಣಂತಿ ಎಲುಬಿನ ಕಿರುಗೆಜ್ಜೆ, ಸಣ್ಣ ಕಂದಮ್ಮಗಳ ಕಣ್ಣಿನ ಕವಡೆಯ ಜೋಮಾಲೆ, ಬಡವರ ಬಡ ಬಾನಲದ ಸುಡು ಸುಡುವ ಪಂಜು, ಕೂಲಿ ಕುಂಬಳಿಯವರ ಮೈದೊಗಲ ಧೂಳಿಯ ಭಂಡಾರ, ಈ ಎಲ್ಲ ಮಾತುಗಳು ಶ್ರೀಮಂತರ ಶೋಷಣೆಯ ಭೀಕರ ಸ್ವರೂಪವನ್ನು ಶಬ್ದಾರ್ಥಗಳ ಎಲ್ಲೆ ಮೀರಿ ಕಟ್ಟಿಕೊಡುತ್ತದೆ. ಆದರೆ ಅಸಹಾಯಕ ಜನರನ್ನು ತುಳಿತುಳಿದು ಕುಣಿಯುವ ಈ ಕುರುಡು ಕಾಂಚಾಣಕ್ಕೆ ಹೆಣವಾಗಿ ಅಂಗಾತ ಬೀಳುವ ಒಂದು ಕಾಲವೂ ಇದೆ ಎಂಬುದನ್ನು ಈ ಕವನ ತುಂಬಾ ಧ್ವನಿಪೂರ್ಣವಾಗಿ ಹೇಳುತ್ತದೆ. ಒಂದು ಅಂಕದ ಪ್ರಶ್ನೋತ್ತರಗಳು. ಪ್ರ. 1. ಕುರುಡು ಕಾಂಚಾಣ ಕವನದ ಕರ್ತೃ ಯಾರು? ಉತ್ತರ: ಕುರುಡು ಕಾಂಚಾಣ ಕವನದ ಕರ್ತೃ ದ. ರಾ. ಬೇಂದ್ರೆ. ಪ್ರ. 2. ಕುರುಡು ಕಾಂಚಾಣ ಕವನದ ತಿರುಳೇನು? ಉತ್ತರ: ಕುರುಡು ಕಾಂಚಾಣವನ್ನು ಶ್ರೀಮಂತರ ದೌರ್ಜನ್ಯಕ್ಕೆ ಹೋಲಿಸುತ್ತಾ ಬಡವರ ಶೋಷಿಸುವ ಅದರ ದೌರ್ಜನ್ಯದ ಕ್ರೂರ ರಾಕ್ಷಸ ಪ್ರವೃತ್ತಿಯನ್ನ ಪರಿಣಾಮಕಾರಿಯಾಗಿ ಪ್ರತಿವಾದಿಸುವುದು ಈ ಕವನದ ಮೂಲ ಆಶಯ ತಿರುಳು. ಪ್ರ. 3. ಕುರುಡು ಕಾಂಚಾಣವನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಉತ್ತರ: ಕುರುಡು ಕಾಂಚಾಣವನ್ನು ಶ್ರೀಮಂತರಿಗೆ ಹೋಲಿಸಲಾಗಿದೆ. ಪ್ರ. 4. ಕುರುಡು ಕಾಂಚಾಣ ಯಾರನ್ನು ತುಳಿಯುತ್ತಿತ್ತು? ಉತ್ತರ: ಕುರುಡು ಕಾಂಚಾಣ ತನ್ನ ಕಾಲಿಗೆ ಸಿಕ್ಕವರನ್ನು ತುಳಿಯುತ್ತಿತ್ತು. ಪ್ರ. 5. ಕುರುಡು ಕಾಂಚಾಣದ ಕೊರಳಲ್ಲಿ ಏನಿತ್ತು? ಉತ್ತರ: ಕುರುಡು ಕಾಂಚಾಣದ ಕೊರಳಲ್ಲಿ ಸಣ್ಣ ಕಂದಮ್ಮಗಳ ಕಣ್ಣಿನ ಕವಡಿಯ ಜೋಮಾಲೆಯಿತ್ತು. ಪ್ರ. 6. ಕುರುಡು ಕಾಂಚಾಣದ ಕೈಯಲ್ಲಿ ಏನಿತ್ತು? ಉತ್ತರ: ಕುರುಡು ಕಾಂಚಾಣದ ಕೈಯಲ್ಲಿ ಬಡವರ ಒಡಲಿನ ಬಡ ಬಾನಲದ, ಸಮುದ್ರದ ಕೆಳಗಿನ ಅಗ್ನಿಯ ಸುಡುಸುಡುವ.
ಪಂಜು ಇತ್ತು. ಪ್ರ. 7. ಕುರುಡು ಕಾಂಚಾಣ ಹೇಗೆ ಕುಣಿಯುತ್ತಿತ್ತು? ಉತ್ತರ: ಕುರುಡು ಕಾಂಚಾಣ ಕಾಲಿಗೆ ಬಿದ್ದವರನ್ನು ತುಳಿಯುತ್ತಾ ಕುಣಿಯುತ್ತಿತ್ತು. ಪ್ರ. 8. ಕುರುಡು ಕಾಂಚಾಣದ ಹಣೆಯಲ್ಲಿ ಏನಿತ್ತು? ಉತ್ತರ: ಕುರುಡು ಕಾಂಚಾಣದ ಹಣೆಯಲ್ಲಿ ಕೂಲಿ ಕುಂಬಳಿಯವರ ಪಾಲಿನ ಮೈದುಗಲ ಧೂಳಿಯ ಭಂಡಾರ ಇತ್ತು. ಪ್ರ. 9. ಕುರುಡು ಕಾಂಚಾಣ ಎಲ್ಲೆಲ್ಲಿ ಕುಣಿಯುತ್ತಿತ್ತು? ಉತ್ತರ: ಕುರುಡು ಕಾಂಚಾಣ ಗುಡಿ, ಮಹಡಿ, ಅಂಗಡಿಗಳಲ್ಲಿ ಕುಣಿಯುತ್ತಿತ್ತು. 10. ಕುರುಡು ಕಾಂಚಾಣಕ್ಕೆ ಕೊನೆ ಇದೆಯೇ? ಉತ್ತರ: ಕುರುಡು ಕಾಂಚಾಣ ಹೇಗೆ ಕುಡಿದರೂ, ಏನೇ ಮಾಡಿದರೂ ಅದಕ್ಕೂ ಕೊನೆಯೆಂಬುದಿದೆ.